నించో టైమ్ స్వాగత ಕೈಬೇಡಿ ಅದು ಹೋಲ್ಡ್ ಸ್ಟೈಲ್ ಕೈ ಇಟ್ ಮಾಡ ಈ ಕಡೆ ಮುಂದೆ ಮುಂದೆ ಬನ್ನಿ ಮುಂದೆ ಬನ್ನಿ ಈ ಕಡೆ ನೋಡಿ ಚೆಕ್ ಕಟ್ ಮಾಡಿ ನೋಡಿ ಸರ್

تاپڑے بابا اے تاپڑے بابا اے بابا مے نٹا ہیلو مے نٹا بابا جی مے نٹا او نالک آ ماٹاڑی نالک او نالک پلیٹ کڑی ನನಗಂತೂ ನನ್ನ ತಾಲೂಕಿನ ಜನತೆಗೆ ಪಕ್ಷಾತೀತವಾಗಿ ಇಂದೀನ್ ಅನ್ನ ಎಲ್ಲರಿಗೂ ಉಪಯೋಗ ಆಗೋದ್ರಿಂದ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಸಂತೋಷ ಪಡುವಂತ ದಿನ ಕಾರಣ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಆದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಕನ್ನಡಂತ ತೀರ್ಮಾನಗಳು ಸಾಮಾನ್ಯ ಜನ ಬಡವರ ಪರವಾದ ಕಾರ್ಯಕ್ರಮಗಳು ಮೊದಲು ವಿಶೇಷವಾದ ಕಾರ್ಯಕ್ರಮಗಳು ಎರಡು ಕಾರ್ಯಕ್ರಮಗಳು ಬಡವರಿಗೆ ಅಷ್ಟು ಹೊಟ್ಟೆಯಲ್ಲಿ ಯಾರು ಕೂಡ ಇರಬಾರ್ದು ಮೂರು ತುಂಬ ಹೊಟ್ಟೆ ಹೊತ್ತು ಹೊಟ್ಟೆ ತುಂಬ ಊಟ ಮಾಡಬೇಕು ಬಡವರು ಅಂತ ಹೇಳಿ ಒಂದು ತಲೆಗೆ ಏಳು ಕೆ ಜಿ ಅಕ್ಕಿನ ಕೊಟ್ಟಿದ್ರು ಕೂಡ ನಾವು ನೆನಪು ಮಾಡ್ಕೋಬೇಕಾಗ್ತದೆ ಆ ಏಳು ಕೆ ಜಿ ಅಕ್ಕಿ ಕೊಟ್ಟಿದ್ರಿಂದ ಎಲ್ಲ ಬಡವರು ಕೂಡ ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ರು ಕೂಡ ಆ ಬಡವರಿಗೆ ಗೊತ್ತಿದೆ ಅದೇ ರೀತಿ ಇನ್ನೊಂದು ಕಾರ್ಯಕ್ರಮ ಯಾವುದೇ ತಾಲೂಕ್ ಕೇಂದ್ರಕ್ಕೆ ಜಿಲ್ಲಾ ಕೇಂದ್ರಕ್ಕೆ ರಾಜಧಾನಿಗೆ ಯಾರೇ ಒಬ್ಬ ಸಾಮಾನ್ಯ ವ್ಯಕ್ತಿ ಕೆಲಸ ಇದೆ ಅಂತ ಹೋದಾಗ ಅಲ್ಲೂ ಕೂಡ ಊಟಕ್ಕೆ ತೊಂದರೆ ಆಗಬಾರ್ದು ಹೋದ್ರೆ ಇನ್ನೂರು ಮುನ್ನೂರು ಐನೂರು ರೂಪಾಯಿ ಬಿಲ್ ಕೊಡಬೇಕಾಗ್ತದೆ ಆ ಬಡವನಕ್ಕೆ ಅನುಕೂಲ ಹೇಳ್ತಕ್ಕಂಥ ತೀರ್ಮಾನ ಇಂದಿರಾ ಕ್ಯಾಂಟೀನ್ ಆ ಇಂದಿರಾ ಕ್ಯಾಂಟೀನ್ ಓದು ಅವಧಿಯಲ್ಲಿ ತಗೊಂಡಂತ ತೀರ್ಮಾನ ಬಾಲೋತ್ ತಾಲೂಕಲ್ಲಿ ಟ್ರ್ಯಾಂಕ್ ಕಂಟಿನ್ ಮಾಡೋದಕ್ಕೆ ಅವಕಾಶ ಸಿಕ್ಕಲಿಲ್ಲ ಕಾರಣ ಜಾಗ ಸಿಕ್ಕಲಿಲ್ಲ ಜಾಗ ಡಿಸ್ಪ್ಯೂಟ್ ಅಲ್ಲಿ ಕೋರ್ಟ್ ಅದಾದ ಮೇಲೆ ಪ್ರಯತ್ನಗಳಿಗೆ ಪ್ರತಿಮಾನ ಸಿಕ್ಕಲಿಲ್ಲ ಎರಡನೇ ಅವಧಿಗೆ ನನ್ನ ತಾಲೂಕಿನ ನನ್ನನ್ನು ಅವಕಾಶ ಮಾಡಿಕೊಟ್ಟ ಮೇಲೆ ನನಗೆ ಸರ್ಕಾರದ ಸರ್ಕಾರ ರಾಜ್ಯದಲ್ಲಿ ಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದ್ಮೇಲೆ ಮುಖ್ಯಮಂತ್ರಿ ಸಹಕಾರ ಮತ್ತು ನನ್ನ ಜಿಲ್ಲಾ ಮಂತ್ರಿಗಳಾದ ಸುರೇಶ್ ಅವರ ಸಹಕಾರದಿಂದ ಇವತ್ತು ಜಾಗವನ್ನ ಒಳ್ಳೆ ಜಾಗವನ್ನೇ ಕೂಡಿಸಿ ಇದು ತಾಲೂಕ್ ಪಂಚಾಯತಿ ಜಾಗ ಬಸ್ ಸ್ಟ್ಯಾಂಡ್ ಮುಂದೆ ಈ ಜಾಗವನ್ನ ಮಂಜೂರು ಮಾಡಿಸ್ಬಿಟ್ಟು ಇಲ್ಲಿ ಕಟ್ಟಡವನ್ನ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿ ಸರ್ಕಾರದ ಕಟ್ಟಡ ಯಾವ ರೀತಿಯಲ್ಲಿ ಮಾಡಬೇಕು ಅಂತಿತ್ತು ಅದಕ್ಕೆ ಪುರುಸಭೆಯ ಸಹಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೈಟೆಕ್ ಇಂದಿರಾ ಕ್ಯಾಂಟೀನ್ ಎಲ್ಲಿದೆ ಅಂದ್ರೆ ಅದು ಮಾನೂರಲ್ಲಿ ರಾಜ್ಯದಲ್ಲಿ ಇಲ್ಲ ಒಳಗಡೆ ಬಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಇಂದಿರಾ ಕ್ಯಾಂಟೀನ್ ತಿನ್ನಕ್ಕೆ ಬರೋದು ಯಾರಾದ್ರೆ ಒಬ್ಬ ಸಾಮಾನ್ಯ ವರ್ಗದ ಪ್ರೆಸೆಂಟ್ ಇಂದಿರಾ ಕ್ಯಾಂಟೀನ್ ಊಟ ವರ್ಗ ಬರೋದು ಅದು ತಿಂಡಿ ಆಗಿರ್ಬೋದು ಊಟ ಆಗಿರ್ಬೋದು ಆದ್ರೆ ಒಳಗಡೆ ಕಾಂಪೌಂಡ್ ಒಳಗಡೆ ಬಂದ ತಕ್ಷಣ ಇಂದಿರಾ ಕ್ಯಾಂಟೀನ್ ಕ್ಯಾಂಪೌಂಡ್ ಕಾಂಪೌಂಡ್ ಒಳಗಡೆ ಬಂದ ತಕ್ಷಣ ಆ ಪೀನ್ ಒಂದು ಬೇರೆ ಆಗ್ಬೇಕು ಒಳಗಡೆ ಬಂದ ತಕ್ಷಣ ಇಂದಿರಾ ಕ್ಯಾಂಟೀನ್ ಒಳಗಡೆ ನಾವು ಎಲ್ಲೋ ಒಂದು ಕಡೆ ಸ್ಟಾರ್ ಹೋಟ್ಲಲ್ಲಿ ನಾವು ತಿಂಡಿ ಊಟ ಮಾಡ್ತಾ ಈ ನೋಡಬಹುದು ಇಂಥ ಕ್ಯಾಂಟೀನ್ ಎ ಸಿ ಇದೆ ಎಲ್ಲ ಮುಖದ ಸೌಕರ್ಯಗಳು ಒಂದು ಸೂರು ಎಲ್ಲೂ ಗಲೀಜಾಗಿರ್ಬೋದು ಆರ್ವೋ ಪ್ಲಾಂಟ್ ಇರ್ಬೋದು ಎ ಸಿ ಇರ್ಬೋದು ಮತ್ತೆ ಏನು ಎಕ್ಸ್ಟ್ರಾ ಇಂಥ ಕ್ಯಾಂಟೀನ್ ಏನು ಮಾಡಬೇಕು ಅಂತಿತ್ತು ಅದೆಲ್ಲ ಕೂಡ ಮಾಡಿರೋದು ನನ್ನ ವೈಯಕ್ತಿಕವಾಗಿ ಭೂ ಸಭೆ ಆಡಳಿತಕ್ಕೆ ನೀನು ಇದ್ರಾ ಮಾಡಲ್ ಮಾಡಲು ಮಾಡೋದಕ್ಕೆ ನಾನು ಪುರಸಭೆ ಆಡೋದಕ್ಕೆ ಎಲ್ಲಾ ಪುರಸಭೆ ಅಧ್ಯಕ್ಷರು ಎಲ್ಲಾ ಸದಸ್ಯರಿಗೆ ಮತ್ತೆ ಅಧಿಕಾರಿಗಳಿಗೆ ಕೂಡ ಧನ್ಯವಾದ ಜನತೆಗೆ ಒಂದು ಮೆಸೇಜ್ ಇವತ್ತಿಂದ ನೀವೆಲ್ಲರೂ ಕೂಡ ಅಷ್ಟೇ ಮಾಲೂರಲ್ಲಿ ಏನೇ ಕೆಲಸ ಇದ್ರು ಸಹ ನಮ್ಮ ಜನ ಮತ್ತೆ ಕಾರ್ಮಿಕರು ಮತ್ತೆ ಆಟೋ ಡ್ರೈವರ್ಸ್ ಇರ್ಬೋದು ಮತ್ತೆ ಶಾಲಾ ವಿದ್ಯಾರ್ಥಿಗಳಿರ್ಬೋದು ಯಾರೇ ಆಗಿರ್ಬೋದು ನಮ್ಮ ಇಂದಿರಾ ಕ್ಯಾಂಟೀನ್ ಮತ್ತು ತುಂಬಾ ಟೇಸ್ಟ್ ಇದೆ ಈಗಾಗಲೇ ಇಂದ್ರಾ ಕ್ಯಾಂಟೀನ್ ಇಲ್ಲಿ ಕಾಂಟ್ರಾಕ್ಟ್ ಕೂಡ ಹೇಳಿದ್ದೆ ನಾನು ತುಂಬಾ ಕ್ವಾಲಿಟಿ ಕೊಡಬೇಕು ಒಳ್ಳೆ ಇಂದಿರಾ ಕ್ಯಾಂಟೀನ್ ಮಾಡಿಕೊಟ್ಟಿದ್ದೀವಿ ಅಂತ ನಾನು ಚೆನ್ನಾಗಿ ಅನಿಸ್ತು ತುಂಬಾ ಚೆನ್ನಾಗಿತ್ತು ಇದು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ನಾನು ಸಹಿತ ಮಾಲೂರಿಗೆ ಬಂದ್ರೆ ತಿಂಡಿ ಸಭೆಗೆ ಬಂದ್ರೆ ತಿಂಡಿ ನಾನು ಇದ್ರ ಕೆಟ್ಟಿದ್ ಮಾಡ್ತೇನೆ ಮಧ್ಯಾಹ್ನ ಊಟ ನಾನು ಇಲ್ಲೂರ್ಗ ಏನು ಮಾಡ್ತಾ ಇದ್ದೆ ನಾನು ಮಾಲೂರ್ ಬಂದ್ರೆ ಎಲ್ಲಾದ್ರೂ ಒಂದು ಆಫೀಸ್ ಆ ಆಫೀಸಿಗೆ ಯಾವ್ದಾದ್ರು ಒಂದು ಮನೆಯಿಂದ ಊಟ ತರ್ಸ್ಕೊಡಿದ್ದ ನಾನು ಇವತ್ತು ಊರ್ಗು ಓಟ್ ಓಟ್ ಊರ ಊಟ ತರ್ಸ್ಕೊಳ್ಳಿಲ್ಲ ಯಾರ್ಯಾದ್ರು ನಮ್ಮ ಸ್ನೇಹಿತರಿಗೆ ಯಾರು ಮನೆಗಾದ್ರೂ ಹೇಳಿ ಏನಾದ್ರು ಸ್ವಲ್ಪ ಊಟ ಕೊಡಿಯಪ್ಪ ಅಂತ ಹೇಳ್ತಾ ಇದ್ದೆ ಯಾರಾದ್ರೂ ನಮ್ಮ ಸ್ನೇಹಿತರು ನನಗೆ ಊಟ ಕಳ್ಸಿಕೊಡ್ತಾ ಇದ್ದೀವಿ ಈಗ ನಮ್ಮ ಸ್ನೇಹಿತರಿಗೆ ಆ ಬಾಧೆ ಇಟ್ಕೊಂಡಿಲ್ಲ ಇನ್ನು ಮುಂದೆ ನಾನು ಮಧ್ಯಾಹ್ನ ಊಟ ಬೇಕಾದ್ರೂ ಕೂಡ ನೇರವಾಗಿ ಇದ್ರಾ ಕಟ್ಟಿ ಬರ್ತೇನೆ ಅಂತೇಳಿ ಹೇಳ್ತಾ ನೀವು ಕೂಡ ಇದರಾಕನ್ನ ಬಳಸಿಕೊಡ್ರಿ ನಮಸ್ಕಾರ